ಕರೆದಿರೋ ಉದ್ದೇಶ ಏನಂತಂದ್ರೆ ಈ ಹತ್ತೊಂಬತ್ ನೂರ ತೊಂಬತ್ತೈದರಿಂದ ಇಲ್ಲಿವರೆಗೆ ನಮ್ಗೆ ಯಾವುದೇ ಅನುದಾನ ಕೊಟ್ಟಿರೋದಲ್ಲ ಖಾಸಗಿ ಶಾಲೆಗಳಿಗೆ ಆ ತೊಂಬತ್ತೈದರಿಂದ ಪ್ರಾರಂಭವಾದಂತಹ ಶಾಲೆಗಳಿಗೆ ಆದಷ್ಟು ಶೀಘ್ರದಲ್ಲಿ ಅನುದಾನಕ್ಕೆ ಒಳಪಡಿಸಬೇಕು ಅಂತ ಮುಖ್ಯಮಂತ್ರಿಗಳಿಗೂ ಮತ್ತು ಶಿಕ್ಷಣ ಮಂತ್ರಿಗಳಿಗೂ ನಾವು ಒತ್ತಾಯವನ್ನು ಮಾಡುತ್ತೇವೆ ಅದೇ ರೀತಿ ಎರಡನೇದಾಗಿ ಈಗ ಮೊದಲು ನಮ್ಮ ರಾಜ್ಯದಲ್ಲಿ ಸಿ ಮತ್ತು ರಾಜ್ಯ ಪಠ್ಯಕ್ರಮ ಐ ಸಿ ಹೇಳಿ ಒಂದು ಸಮಾನತೆ ಇರಲಿಲ್ಲ ಸಿ ಬಿ ಎಸ್ ಸಿ ಐ ಸಿ ಎಸ್ ಅಲ್ಲಿ ಓದಿದಂತ ಮಕ್ಕಳು ಮೂವತ್ತ್ ಮೂರು ಅಂಕಗಳನ್ನು ತಗೊಂಡು ಪಾಸ್ ಆಗ್ತಿದ್ರು ಆದ್ರೆ ರಾಜ್ಯ ಪಠ್ಯಕ್ರಮ ರಾಜ್ಯ ಪಠ್ಯಕ್ರಮ ಅಂದ್ರೆ ಕೇವಲ ಖಾಸಗಿ ಶಾಲೆಗಳಲ್ಲ ಸರ್ಕಾರಿ ಶಾಲೆಗಳಾಗಿರಬಹುದು ಅನುದಾನಿತ ಶಾಲೆ ಆಗಿರ್ಬೋದು ಅನುದಾನ ರಹಿತ ಶಾಲೆಗಳಾಗಿರ್ಬೋದು ಈ ಶಾಲೆಯಲ್ಲಿ ಓದ್ತಾ ಇದ್ದಂತ ಮಕ್ಕಳು ಮೂವತ್ತೈದು ಅಂಕಗಳನ್ನ ಪಡೆದೇ ಮಾತ್ರ ಪಾಸ್ ಆಗ್ತಿದ್ರು ಸರ್ಕಾರ ಏನ್ ಮಾಡಿತ್ತು ಅದಕ್ಕೋಸ್ಕರ ಗ್ರೇಸ್ ಮಾರ್ಕ್ಸ್ ಹಾಕೋದು ಪರೀಕ್ಷೆ ಒಂದು ಪರೀಕ್ಷೆ ಎರಡು ಪರೀಕ್ಷೆ ಮೂರು ಅಂತೇಳಿ ಎರಡೆರಡು ಮೂರ್ ಮೂರು ಪರೀಕ್ಷೆಗಳನ್ನು ಮಾಡ್ತಿತ್ತು ಅದು ಸರ್ಕಾರಕ್ಕೂ ಆಗ್ತಿತ್ತು ಮತ್ತೆ ಕೆಲವು ಮಕ್ಕಳು ಮೊದಲನೇ ಪರೀಕ್ಷೆಯಲ್ಲಿ ತೊಗೊಂಡಿದ್ದ ಅಂಕಗಳನ್ನ ಎರಡನೇ ಮತ್ತು ಮೂರನೇ ಪರೀಕ್ಷೆಯಲ್ಲಿ ಕಡಿಮೆನೇ ತಗೋತಾ ಇದೆ ಹೆಚ್ಚಿಗೆ ಆಗ್ತಾ ಇದ್ದಿಲ್ಲ ಅದಕ್ಕೆ ನಮ್ಮ ರಾಜ್ಯ ಸಂಘಟನೆ ಕ್ಯಾಂಪ್ಸ್ ರಾಜ್ಯ ಸಂಘಟನೆ ಪುಟ್ಟಣ್ಣ ಅವರ ಎಮ್ ಎಲ್ ಸಿ ಅವರ ನೇತೃತ್ವದಲ್ಲಿ ಡಿ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ ಪರೀಕ್ಷಾ ಪದ್ಧತಿಯನ್ನು ಪರಿಶೀಲನೆ ಮಾಡಿ ಸರ್ಕಾರದಲ್ಲಿ ಒಂದು ದುಂಡು ಮೇಜಿನ ಸಭೆಯನ್ನ ಸುಮಾರು ಆರು ತಿಂಗಳಿಂದ ಮಾಡಿ ಈ ಪದ್ಧತಿಯನ್ನ ರದ್ದು ಮಾಡಬೇಕು ಮಕ್ಕಳಿಗೆ ಅನುಕೂಲವಾಗಂತೆ ತಾರತಮ್ಯ ಇಲ್ಲದಂತೆ ಸಿ ಬಿ ಎಸ್ ಸಿ ಐ ಸಿ ಎಸ್ ರಾಜ್ಯ ಪಠ್ಯಕ್ರಮದಲ್ಲಿ ತಾರತಮ್ಯ ಇರದಂತೆ ಮೂವತ್ ಮೂರು ಅಂಕಗಳನ್ನು ತೆಗೆದುಕೊಂಡು ಪಾಸ್ ಆಗಲಿಕ್ಕೆ ಒಂದು ವರದಿಯನ್ನು ಸಲ್ಲಿಸಿದಾಗ ಸರ್ಕಾರ ಅವಾಗ ಹೊರಟ್ಟಿಯವರು ಅದರಲ್ಲಿದ್ದರು ಆದರೆ ಈಗ ದುರದೃಷ್ಟವಶ್ಯಕ್ತ ಹೊರದರು ಹೊರಟ್ಟಿ ಸಾಹೇಬರು ಅದನ್ನು ಅಪೋಸ್ ಮಾಡ್ತಾ ಇದ್ದಾರೆ ನಮ್ಗೆ ಅವ್ರ ಬಗ್ಗೆ ತುಂಬಾ ಅಪಾರವಾದ ಗೌರವ ಇದೆ ಅವ್ರ ಶಿಕ್ಷಣದ ಬಗ್ಗೆ ಅಪಾರವಾದ ಜ್ಞಾನವುಳ್ಳವರು ನಾವು ಕೂಡ ಅವರಿಗೆ ಮನವಿ ಮಾಡ್ಕೊತೀವಿ ಇದಕ್ಕೆ ಸಹಕಾರ ಮಾಡಲಿ ಅಂತ ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರುವಂತಹ ಬಡ ಮಕ್ಕಳು ಈ ಮೂವತ್ತ್ ಮೂರ್ ಐ ಮೂವತ್ತೈದು ಅಂಕ ತೆಗೆದುಕೊಳ್ಳದೆ ಫೇಲ್ ಆದಾಗ ನಮ್ಮ ಉತ್ತರ ಕರ್ನಾಟಕ ಬಹಳ ಬಡ ಜನ ಇರುವಂತಹ ನಮ್ಮ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಆ ಮಕ್ಕಳು ಏನ್ ಮಾಡ್ತಿದ್ರು ಫೇಲ್ ಆದ ಕೂಡಲೇ ಅವ್ರೆಲ್ಲೋ ಕೂಲಿ ಕೆಲ್ಸಕ್ಕೆ ಹೋಗುದು ಬೇರೆ ಆಡ್ಡಾರಿ ಇರುವುದು ಹೆಣ್ಮಕ್ಳಾಗಿದ್ದ ಬಾಲ ಬಾಲ ವಿವಾಹ ಮಾಡ್ತಿದ್ರು ಇದರಿಂದ ಶಿಕ್ಷಣದ ಹೈಯರ್ ಎಜುಕೇಶನ್ ಹಿಂದ ಅವ್ರಿಗೆಲ್ಲ ವಂಚಿತರಾಗ್ತದೆ ಅದಕ್ಕೆ ನಾವು ಸಹ ನಾವು ಇದ್ರ ಮಾಡಿದ್ದ ಸರ್ಕಾರ ಏನ್ ಮಾಡ್ತು ಮೂವತ್ ಮೂರು ಅಂಕಗಳನ್ನು ಘೋಷಣೆ ಮಾಡೋದ್ರಿಂದ ಈಗ ಯಾವುದೇ ತಾರತಮ್ಯ ಇಲ್ಲ ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಸ್ಟೇಟ್ ಸಿಲೆಬಸ್ ಅನ್ನುವಂತ ತಾರತಮ್ಯ ಇಲ್ಲ ಎಲ್ಲ ಮಕ್ಕಳಿಗೂ ಅನುಕೂಲ ಆಗುವಂತೆ ಎಲ್ಲರಿಗೂ ಬಡವರು ಶ್ರೀಮಂತರು ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಅಂದ್ರೆ ಕೇವಲ ಶ್ರೀಮಂತರ ಮಕ್ಕಳು ದೊಡ್ಡ ದೊಡ್ಡ ಮಕ್ಕಳ ಮಾತ್ರ ಅದ್ರಲ್ಲಿ ಕಲಿತಾ ಇದ್ರು ಅದಕ್ಕೆ ಏನಾಗ್ತಿತ್ತು ರಾಜ್ಯದ ಇಡೀ ದೇಶಾದ್ಯಂತ ನೋಡಿದಾಗ ನಮ್ಮ ರಾಜ್ಯದಲ್ಲಿ ವರ್ಷಕ್ಕೆ ಆರರಿಂದ ಏಳು ಲಕ್ಷ ಜನ ಎಸ್ ಎಸ್ ಎಲ್ ಸಿ ಫೇಲ್ ಆಗ್ತದೆ ಮತ್ತು ಸುಮಾರು ಇಡೀ ದೇಶಕ್ಕೆ ಹೊಂದಿಸಿದಾಗ ಇಪ್ಪತ್ತೆರಡು ಪರ್ಸೆಂಟ್ ನಮ್ಮಂತ ಫೇಲ್ ಸಂಖ್ಯೆ ಇತ್ತು ಈ ರಾಜ್ಯ ಪಠ್ಯಕ್ರಮಕ್ಕೆ ಮತ್ತು ಸಿ ಬಿ ಐ ಸಿ ಎಸ್ ಸಿ ಕಂಪೇರ್ ಮಾಡಿದಾಗ ಐ ಸಿ ಎಸ್ ಸಿ ಬಿ ಎಸ್ ಸಿ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇರ್ತಿತ್ತು ಆದ್ರೆ ನಮ್ಮ ರಾಜ್ಯ ಪಠ್ಯಕ್ರಮ ನೋಡಿದಾಗ ಎಲ್ಲ ಕಡಿಮೆ ರಿಸಲ್ಟ್ ಆಗ್ತಿ ಇಪ್ಪತ್ತೆರಡು ಪರ್ಸೆಂಟ್ ಕಡಿಮೆ ಆಗಲಿ ಅದು ಯಾಕೆ ಆಗ್ತಿತ್ತು ಅಂದ್ರೆ ಮಕ್ಕಳಿಗೆ ಪರೀಕ್ಷೆ ಗೊಂದಲ ಇತ್ತು ಸಿ ಬಿ ಎಸ್ ಸಿ ಐ ಸಿ ಎಸ್ ಗೊಂದಲ ಇತ್ತು ಅಲ್ಲಿ ಮೂವತ್ತ್ ಮೂರ್ ತೋಟ ಪಾಸ್ ಆಗ್ತಿದ್ರು ನಮ್ಮ ಹತ್ರ ಮೂವತ್ತೈದು ತೋಟ ಪಾಸ್ ಆಗ್ತಿತ್ತು ಅದಕ್ಕೆ ಸರ್ಕಾರ ಏನ್ ಮಾಡುತ್ತೆ ಇದ್ರ ಮೂವತ್ತ್ ಮೂರಕ್ಕೆ ಅಂಕ ಕಿಲ್ತಿದ್ರಿಂದ ನಮ್ಮ ಸಂಘಟನೆಯ ಪರವಾಗಿ ಶಿಕ್ಷಣ ಮಂತ್ರಿಗಳಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಕಾರ್ಯದರ್ಶಿಗಳಿಗೂ ಎಲ್ಲಾ ಅಧಿಕಾರಿಗಳಿಗೂ ಕೂಡ ನಮ್ಮ ಸಂಘಟನೆ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಈ ಮೂವತ್ ಮೂರು ಅಂಕಗಳನ್ನು ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಅಸೋಸಿಯೇಷನ್ ಗೌರವ ಅಧ್ಯಕ್ಷನಾಗಿ ಪ್ರಾಣೇಶ್ ಎಚ್ ಜೋಶಿ ಸಹಜವಾಗಿ ಎಜುಕೇಶನ್ ದಲ್ಲಿ ಎಸ್ ಎಸ್ ಎಲ್ ಸಿ ಅನ್ನತಕ್ಕಂಥದ್ದು ಒಂದು ಉತ್ತಮವಾದ ಘಟ್ಟ ಆ ಎಸ್ ಎಸ್ ಎಲ್ ಸಿ ಅಲ್ಲಿ ಸುಮಾರು ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ಕಂಪಲ್ಸರಿ ಮೂವತ್ತೈದು ಅಂಕಗಳನ್ನ ಪಡೆದುಕೊಂಡಾಗ ಮಾತ್ರ ಸಹಜವಾಗಿ ಪಾಸ್ ಆಗ್ತಾ ಇದ್ರು ಈಗ ಇತ್ತಿತ್ತಲಾಗಿ ಇಂಟರ್ನಲ್ ಮಾರ್ಕ್ಸ್ ಇಪ್ಪತ್ತು ಮಾರ್ಕ್ಸ್ ಆಮೇಲೆ ಇಪ್ಪತ್ತೆಂಟು ಮಾರ್ಕ್ಸ್ ತೆಗೆದುಕೊಳ್ಳಬೇಕಾಗಿತ್ತು ಅದು ಸಿ ಬಿ ಎಸ್ ದಲ್ಲಿ ಆ ರೀತಿ ಅದು ಬದಲಾವಣೆ ಅದು ವ್ಯತ್ಯಾಸ ಇರೋದ್ರಿಂದ ಸಹಜವಾಗಿ ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಫೇಲು ಎನ್ನತಕ್ಕಂಥ ಒಂದು ಬಂತು ಅಂದ್ರೆ ಅವ್ರ ಮುಂದೆ ಎಜುಕೇಶನ್ ಕಂಟಿನ್ಯೂ ಮಾಡೋದು ಅವ್ರು ಡ್ರಾಪ್ ಆಗಿಬಿಡ್ತಾರೆ ಯಾಕಂದ್ರೆ ಸೈಕಲಿಕ್ಕಾಗಿ ಮಕ್ಕಳು ಸೈಕಾಲಜಿ ಆಗೋ ದೃಷ್ಟಿಯಿಂದ ಈಗ ಸಹಜವಾಗಿ ಶಿಕ್ಷಣ ಎಸ್ ಎಸ್ ಎಲ್ ಸಿ ಮಟ್ಟದಲ್ಲಿ ಅವ್ರ ಐಕ್ಯೂ ಲೆವೆಲ್ ಏನಿರುತ್ತೆ ಅಂದ್ರೆ ಬಹಳ ಕಡಿಮೆ ಇರುತ್ತೆ ಹೆಚ್ಚಾನ್ ಹೆಚ್ಚು ಎಸ್ ಎಸ್ ಎಲ್ ಸಿ ಆದ ನಂತರ ಪಿ ಯು ಸಿ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಸುಧಾರಣೆ ಆಗೋದು ಜಾಸ್ತಿ ಇರುತ್ತೆ ಡಿಗ್ರಿ ಮಟ್ಟದಲ್ಲಿ ಕೂಡ ಸುಧಾರಣೆ ಆಗೋದು ಜಾಸ್ತಿ ಆಗುತ್ತೆ ಆದ್ರೆ ಎಸ್ ಎಸ್ ಎಲ್ ಸಿ ಮಟ್ಟದಲ್ಲಿ ಅವರು ಪಾಸ್ ಆದ ಎನ್ನತಕ್ಕಂತ ಅವರೇ ತಾವು ಮೋಟಿವೇಶನ್ ಹಾಕಿ ಏನಾಗ್ತಾರೆ ಮುಂದೆ ಅವರು ಸುಧಾರಣೆ ಆಗೋದು ಸಾಧ್ಯತೆ ಇದೆ ಅದಕ್ಕಾಗಿ ಸರ್ಕಾರ ಈ ಮಾಡಿರ್ತಕ್ಕಂತ ಮೂವತ್ ಮೂರು ಅಂಕಗಳಗಷ್ಟು ಪಡ್ಕೊಂಡ್ರೆ ಪಾಸ್ ಆಗ್ತೀನಿ ಅನ್ನತಕ್ಕಂತ ವಿಷಯವನ್ನ ನಮ್ಮ ವಿಜಯಪುರ ಅನ್ಇಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಪರವಾಗಿ ಅದನ್ನು ತುಂಬ ಹೃದಯವಾಗಿ ಸ್ವಾಗತವನ್ನ ನಾವು ಮಾಡ್ತಾ ಇದ್ದೇವೆ ಅನ್ನತಕ್ಕ ದೃಷ್ಟಿಯಿಂದ ಹೇಳ್ತಾ ಈಗ ಅನೇಕ ಶಿಕ್ಷಣ ತಜ್ಞರು ಕೂಡ ಇದಕ್ಕೆ ಅಪೋಸಿಟ್ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ನಾವು ಕನ್ವೀನಿಯನ್ಸ್ ಮಾಡಿ ಇದು ಮುಂದುವರಿದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಡ ಮಕ್ಕಳಿಗೆ ಪ್ರತಿಯೊಬ್ಬರು ಕೂಡ ಒಂದು ಹೈಯರ್ ಎಜುಕೇಶನ್ ಪಡ್ಕೊಳ್ಳಿಕ್ಕೆ ಅವರವರೇ ಮೋಟಿವ್ ಆಗಿ ಶಿಕ್ಷಣವನ್ನ ಮುಂದುವರಿಸ್ತಾರೆ ಅನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ ಈ ಮಾಡಿರ್ತಕ್ಕಂತ ಈ ಸರ್ಕಾರದ ಒಂದು ಪದ್ಧತಿಯನ್ನ ಹೃತ್ಪೂರಕವಾಗಿ ಬಿಜಾಪುರ ಅನ್ಎಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಎಲ್ಲಾ ಸದಸ್ಯರು ಎಲ್ಲರೂ ಕೂಡ ಶಿಕ್ಷಕರು ಬಹಳ ಖುಷಿ ಪಟ್ಟಿದ್ದಾರೆ ಇದನ್ನ ನಾವು ಸ್ವಾಗತವನ್ನು ಪಡ್ತಾ ಅಂತ ಹೇಳಿ ಇಲ್ಲ ಸರ್ಕಾರಿ ಶಾಲೆಯಲ್ಲಿ ಅಥವಾ ಅನುದಾನ ಶಾಲೆಯಲ್ಲಿ ಬಡತನದಲ್ಲೇ ಕಲಿದಾರೆ ಇಲ್ಲ ಸರ್ ನಾವ್ ಸೊನ್ನೆ ಕೊಟ್ಟರು ಪಾಸ್ ಆಗೋದಂತ ಹೇಳಲ್ಲ ನಾವು ಒಂದನೇ ತರಗತಿಲಿಂದ ನೋಡ್ರಿ ಸಿ ಬಿ ಎಸ್ ಸಿ ನಮ್ ಎಲ್ಲಾ ಒಂದನೇ ತರಗತಿ ಗುಣ ಪಠ್ಯ ಪುಸ್ತಕಗಳ ಗುಣಮಟ್ಟ ಕಡಿಮೆ ಇರೋದ್ರಿಂದ ಶಿಕ್ಷಣ ಗುಣಮಟ್ಟ ಕಡಿಮೆ ಆಗ್ಲಾತದ ಕೇವಲ ಮೂವತ್ತ್ ಮೂರ್ ಮಾಡಿದ್ರಂದ್ರೆ ಗುಣಮಟ್ಟ ಕಡಿಮೆ ಆಗ್ಲಾಕತಿಲ್ಲ ಮತ್ ಸಿ ಬಿ ಎಸ್ ಸಿ ಮಕ್ಳು ತಗೊಳ್ತಾ ಅಲ್ಲೇ ಗುಣಮಟ್ಟ ಆಗಲ್ಲ ಯಾಕಂದ್ರೆ ಅಲ್ಲಿ ಬುಕ್ಸ್ ಸ್ಟ್ಯಾಂಡರ್ಡ್ ಬುಕ್ಸ್ ಅವು ನಾವೇನಂತೀವಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಒಂದನೇ ತರಗತಿಲಿಂದನೇ ಎನ್ ಸಿ ಆರ್ ಟಿ ಬುಕ್ ಗಳನ್ನ ಮಾಡ್ರಿ ಪಠ್ಯಪುಸ್ತಕಗಳ ಗುಣಮಟ್ಟ ಪರಿಶೀಲನೆ ಮಾಡ್ರಿ ಶಿಕ್ಷಕರಿಗೆ ಇವೆಲ್ಲ ಬೇರೆ ಕೆಲಸ ಹಚ್ಚೋದ್ಕಿಂತ ಪಾಠ ಮಾಡಕತ್ತರಿ ಯಾಕೆ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳು ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಗುಣಮಟ್ಟ ಕುಸಿತಾ ಇದೆ ಅಂತಂದ್ರೆ ಆ ಶಿಕ್ಷಕರು ಪಾಠ ಮಾಡೋದಕ್ಕಿಂತ ಬೇರೆ ಕೆಲಸನೇ ಮಾಡ್ತಾರ ನೋಡಿ ಸರ್ವೆ ಮಾಡ್ಲಿಕ್ಕೆ ಹಚ್ಚಿದ್ರೆ ಎಷ್ಟೋ ದಿವಸ ಆಯ್ತು ಅಲ್ಲಿ ಪಾಠನೇ ನಡೀತಾ ಇಲ್ಲ ಆ ಶಿಕ್ಷಕರಿಗೆ ಪಾಠ ಮಾಡೋಕೆ ಕೆಲ್ಸಕ್ಕೆ ಅಂದ್ರೆ ಎಲ್ಲಾ ಕಡೆನೂ ಗುಣಮಟ್ಟ ಹೆಚ್ಚಾಗ್ತೈತಿ ಮತ್ತು ಪಠ್ಯಪುಸ್ತಕ ಪುಸ್ತಕ ಪರಿಷ್ಕರಣೆ ಆಗೋದು ಪಠ್ಯಪುಸ್ಕರದ್ದು ಒಂದರಿಂದ ಹತ್ತನೇ ತರಗತಿವರೆಗೆ ನಾವು ಪರಿಷ್ಕರಣೆ ಮಾಡಿದ್ರೆ ಸಿ ಬಿ ಐ ಸಿ ಐ ಸಿ ಎನ್ ಸಿ ಆರ್ ಟಿ ಬುಕ್ಸ್ ಮಾಡಿದೇವಂತಂದ್ರ ಗುಣಮಟ್ಟನೂ ಹೆಚ್ಚಾಗ್ತೈತಿ ಫಲಿತಾಂಶನೂ ಚೆನ್ನಾಗಿ ಬರುತ್ತೆ ಸರ್ ಸರ್ಕಾರ ಪುಸ್ತಕಗಳನ್ನ ನಾವು ವರ್ಷ ನಮ್ ಕಡೆ ದುಡ್ಡು ಕಟ್ಸ್ಕೊಂಡಿರ್ತಾರ ಇಲ್ಲಿ ತನಕನೂ ಪೂರ್ತಿ ಪುಸ್ತಕಗಳನ್ನು ಕೊಡೋದಲ್ಲ ಒಂದೊಂದು ಬುಕ್ ಎರಡ್ ಎರಡು ಬುಕ್ ಕೊಡ್ತಾ ಹೋಗ್ತಾರ ಅವಾಗ ಏನ್ ಮಾಡಕ್ ಆಗ್ತಿ ಸರ್ಕಾರ ಅದನ್ನ ಯೋಚನೆ ಮಾಡ್ಬೇಕು ಈಗ ನಾವು ಹತ್ತು ವರ್ಷದ ಮನವಿ ಸಲ್ಲಿಸ್ತಾನೆ ಇದ್ದೇವೆ ಸರ್ಕಾರಕ್ಕೆ ಜೂನ್ ನಳಗ್ ಪಠ್ಯ ಪುಸ್ತಕಗಳನ್ನ ಕೊಡ್ರಿ ಹೇಳಿ ಜೂನ್ ಅಲ್ಲ ಇನ್ನ ತನಕನು ಒಂದೊಂದು ಬುಕ್ಕ ಕೊಡ್ತಾ ಇಲ್ಲ ಸರ್ಕಾರ ಹಂಗಾಗಿ ಗುಣಮಟ್ಟ ಖುಷಿತೈತಿ ನೀವು ಕರೆಕ್ಟ್ ಆಗಿ ಜೂನ್ ನಳಗ್ ಪುಸ್ತಕ ಪಠ್ಯ ಪುಸ್ತಕಗಳ ಪ್ರೊವೈಡ್ ಮಾಡಿದ್ರೆ ಅಂತಂದ್ರ ಶಿಕ್ಷಕರಿಗೆ ಪಾಠ ಮಾಡಕ್ ಹಚ್ಚಿದ್ರಿ ಅಂತಂದ್ರ ಗುಣಮಟ್ಟ ತಾನೇ ಇಂಪ್ರೂವ್ಮೆಂಟ್ ಆಗ್ತೈತೆ ಕೇವಲ ಮೂವತ್ತ್ ಮೂರು ಮಾಡಿದ್ರಿಂದ ಗುಣಮಟ್ಟ ಕುಸಿಯುದಿಲ್ಲ ಪಠ್ಯ ಪುಸ್ತಕ ಪರಿಷ್ಕರಣೆ ಆಗ್ಬೇಕು ಶಿಕ್ಷಕರನ್ನ ಪಾಠ ಮಾಡ್ಲಿಕ್ಕೆ ಹಚ್ಬೇಕು ಅವಾಗ ಗುಣಮಟ್ಟ ಹೆಚ್ಚಾಗ್ತದೆ ಇಲ್ಲಿ ಇಲ್ಲಿ ಇಂಡಿ ತಾಲೂಕಿನ ಇವ್ರದೇ ಒಂದ್ ಸಾಲಿಗೆ ಇನ್ನೂ ಎರಡು ಬುಕ್ ಕೊಟ್ಟಿಲ್ಲ ಮೂರ್ ದಿವಸ ಆಯ್ತ್ ನಾವು ಬಿ ಮಾತಾಡಕತ್ತೀವಿ ಸೆಕೆಂಡ್ ಸೆಮಿಸ್ಟರ್ ಬುಕ್ಕೇ ಕೊಟ್ಟಿಲ್ಲ ಅವ್ರಿಂಗ್ ಅದಕ್ಕೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ ಪಠ್ಯ ಪುಸ್ತಕಗಳನ್ನ ಸಮಯಕ್ಕೆ ಸಮಯ್ರಿ ಶಿಕ್ಷಕರನ್ನ ಪಾಠ ಮಾಡ್ಲಿಕ್ಕೆ ಪಟ್ಟ ಪುಸ್ ಶಿಕ್ಷಕರು ಮತ್ತು ಪಠ್ಯ ಪುಸ್ತಕ ಪರಿಸ್ಥಿತಿ ಹಾ ಪೂರೈಕೆನೇ ಆಗ್ಬೇಕು ಪರಿಷ್ಕರಣೆನೇ ಎನ್ ಸಿ ಆರ್ ಟಿ ಬುಕ್ಸ್ ಮಾಡಬೇಕು ಅಂದ್ರೆ ಈಗ ನೋಡ್ರಿ ಕೇವಲ ಟೆಂತ್ ಮಾತ್ರ ಸೈನ್ಸ್ ಮ್ಯಾಥ್ಸ್ ಸ್ಟೇಟ್ ಮತ್ತು ಸಿ ಬಿ ಎಸ್ಇುಕ್ಸ್ ಸೇಮ ಸೇಮ್ ಸೇಮಿಲ್ಲ ಈಗ ಒಮ್ಮೆ ಮಕ್ಕಳು ನೈನ್ತ್ ಹೋದಾಗ ಇಲ್ಲಿ ಏಟ್ ಸರ್ಕಾರ ಏನಾಗ್ತದೆ ಪಾಸ್ ಮಾಡ ಫೇಲ್ ಮಾಡ್ಬಾರ್ದು ಅಂತ ಹೇಳ್ತೈತಿ ಅದನ್ನು ಮಾಡಬೇಕು ಫೇಲ್ ಮಾಡಬೇಕು ಒಂದು ಹದ್ನೂರು ದಿವಸ ತರಬೇಕು ಗುಣಮಟ್ಟ ಪರಿಷ್ಕರಣೆ ಮಾಡ್ಬೇಕು ಪಠ್ಯ ಪುಸ್ತಕಗಳನ್ನ ಶಿಕ್ಷಕರಿಗೆ ಪಾಠ ಮಾಡಕ ಅಂದ್ರೆ ಗುಣಮಟ್ಟ ಇಂಪ್ರೂವ್ಮೆಂಟ್ ಆಗ್ತದೆ ಅಲ್ಲ ನಾವ್ ಅದೇ ಹೇಳಿದ್ದೇವೆ ತೊಂಬತ್ತೈದರಿಂದ ಮೂವತ್ ವರ್ಷ ಆಯ್ತು ಅನುದಾನ ಕೊಟ್ಟಿಲ್ಲ ಆ ಶಿಕ್ಷಕರು ಕೆಲವೊಬ್ರು ರಿಟೈರ್ಡ್ ಆಗ್ಲಕತ್ತಾರ ಈಗ ಆದಷ್ಟು ಈಗ ಪ್ರಸ್ತಾವನೆ ಸಲ್ಸಿವಿ ಅಂತ ಮನೆ ಶಿಕ್ಷಣ ಮಂತ್ರಿಗಳು ಹೇಳಕತ್ತಾರ ಆತಾರೆ ಮತ್ತೆ ಎರಡು ತಿಂಗಳಾಯ್ತು ಅದಕ್ಕೆ ಅದನ್ನೂ ಪ್ರಸ್ತಾವನೆ ಶೀಘ್ರವಾಗಿ ಮಾಡಿದ್ರೆ ಅಲ್ಲಿರುವಂತ ಶಿಕ್ಷಕರಿಗೆ ಅನುಕೂಲ ಆಗ್ತದೆ ಕೆಲಸ ಮಾಡೋರಿಗೆ ಕೆಲವೊಬ್ರು ರಿಟೈರ್ಡ್ ಆಗುವ ಹಂತದಲ್ಲಿ ಇದಾರ ಅವ್ರಿಗೆ ಸ್ವಲ್ಪ ಏನಾದ್ರು ಲಾಸ್ಟ್ ಮೂಮೆಂಟ್ ಆದ್ರೂ ಒಂದು ಸರ್ಕಾರಿ ಸ್ಯಾಲರಿ ತಗೊಂಡು ಇರ್ತಾರ ಅಂತ ಹೇಳಕ್ ನಾವು ಅದಕ್ಕೂ ಒತ್ತಾಯ ಮಾಡ್ತೇವೆ ತೊಂಬತ್ತೈದರ ನಂತರ ಪ್ರಾರಂಭವಾಗಿ ಶಾಲೆಗಳಿಗೆ ಅನುದಾನಕ್ಕೂ ಒಳಪಡ್ತರಿ ಅಂತ ನಾವು ಒತ್ತಾಯ ಮಾಡ್ತೇವೆ ಇಲ್ಲ ನಮ್ಮ ನಾವು ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಂತ ನಾವ್ ಯಾವ ಸಂಘಟನೆಗಳನ್ನ ಮಾಡ್ಕೊಂಡಿಲ್ಲ ನಾವು ಒತ್ತಾಯ ಮಾಡ್ತಾ ನದಾನಕ್ಕೆ ಒಳಪಡ್ತೀರಿ ಪಠ್ಯ ಪುಸ್ತಕಗಳನ್ನ ಪರಿಷ್ಕರಣೆ ಮಾಡ್ರಿ ಶಿಕ್ಷಕರನ್ನ ಪಾಠ ಮಾಡ್ಲಿಕ್ಕೆ ಇನ್ನಷ್ಟು ಸುದ್ದಿಗಾಗಿ ನಮ್ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ